ಎಲ್ಲರಿಗೂ ನಮಸ್ತೆ. ಪ್ರದೋಷದ ಈ ಚಿಕ್ಕ ಮಾಹಿತಿ ನಿಮಗಾಗಿ. ಹಿಂದೂ ಹೊಸ ವರ್ಷದ ಮೊದಲ ಪ್ರದೋಷ ವ್ರತ ಯಾವಾಗ? ಗುರು ಪ್ರದೋಷ ವ್ರತಾಚರಣೆ ಪ್ರಯೋಜನ ತಿಳಿಯಿರಿ. ಹಿಂದೂ ಧರ್ಮದಲ್ಲಿ ಪ್ರದೋಷ ವ್ರತಕ್ಕೆ ವಿಶೇಷ ಮಹತ್ವವಿದೆ. ಈ ಉಪವಾಸ ವ್ರತವನ್ನು ಪ್ರತಿ ತಿಂಗಳಿನ ಕೃಷ್ಣ ಪಕ್ಷ ಹಾಗೂ ಶುಕ್ಲ ಪಕ್ಷದ ತ್ರಯೋದಶಿಯಂದು ಆಚರಿಸಲಾಗುತ್ತದೆ. ಈ ತಿಂಗಳ ಚೈತ್ರ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿಯು ಏಪ್ರಿಲ್ ಹತ್ತರಂದು ಬರುತ್ತೆ. ತ್ರಯೋದಶಿ ತಿಥಿಯು ಏಪ್ರಿಲ್ ಒಂಬತ್ತರಿಂದ ಪ್ರಾರಂಭವಾಗುತ್ತಿದ್ದರೂ ಉದಯ ತಿಥಿಯ ಪ್ರಕಾರ ಉಪವಾಸವನ್ನು ಏಪ್ರಿಲ್ ಹತ್ತರಂದು ಆಚರಿಸಲಾಗುತ್ತದೆ. ಈ ದಿನದಂದು ವಿಷ್ಣು ಮತ್ತು ಪಾರ್ವತಿಯನ್ನು ಪೂಜಿಸುವ ಸಂಪ್ರದಾಯವಿದೆ. ಪ್ರದೋಷ ವ್ರತವನ್ನು ಆಚರಿಸುವುದರಿಂದ ಶಿವನ ಅನುಗ್ರಹದಿಂದ ಅಪೇಕ್ಷಿತ ಫಲಗಳು ದೊರೆಯುತ್ತವೆ. ಹಿಂದೂ ಪಂಚಾಂಗದ ಪ್ರಕಾರ ಚೈತ್ರ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿಯಂದು ಗುರು ಪ್ರದೋಷ ಉಪವಾಸವನ್ನು ಆಚರಿಸಲಾಗುತ್ತದೆ. ಗುರುವಾರ ಪ್ರದೋಷ ವ್ರತ ಇರುವುದರಿಂದ ಅದನ್ನು ಗುರು ಪ್ರದೋಷ ವ್ರತ ಎಂದು ಕರೆಯಲಾಗುತ್ತದೆ. ಹಾಗಿದ್ರೆ ಚೈತ್ರ ಮಾಸದ ಮೊದಲ ಪ್ರದೋಷ ವ್ರತ ಯಾವಾಗ ಎಂದು ನೋಡೋಣ ಬನ್ನಿ. ಚೈತ್ರ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿ ತಿಥಿ ಏಪ್ರಿಲ್ ಒಂಬತ್ತರಂದು ರಾತ್ರಿ ಹತ್ತು ಐವತ್ತೈದಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಈ ತಿಥಿಯು ಮರುದಿನ ಅಂದರೆ ಏಪ್ರಿಲ್ ಹನ್ನೊಂದರಂದು ಬೆಳಗ್ಗೆ ಒಂದು ಗಂಟೆಗೆ ಕೊನೆಗೊಳ್ಳುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಏಪ್ರಿಲ್ ಹತ್ತರಂದು ಪ್ರದೋಷ ಉಪವಾಸವನ್ನು ಆಚರಿಸಲಾಗುತ್ತದೆ. ಈ ದಿನದಂದು ಪೂಜೆ ಮಾಡಲು ಶುಭ ಸಮಯ ಸಂಜೆ ಆರು ನಲವತ್ನಾಲ್ಕರಿಂದ ರಾತ್ರಿ ಎಂಟು ಐವತ್ನಾಲ್ಕರವರೆಗೆ ಇರುತ್ತದೆ. ಪ್ರದೋಷ ಕಾಲದಲ್ಲಿ ಪೂಜೆ ಮಾಡಲು ಸೂಕ್ತ ಸಮಯ ಯಾವುದು ಎಂದು ನೋಡೋಣ. ಚೈತ್ರ ಮಾಸದಲ್ಲಿ ಬರುವ ಎರಡು ಪ್ರದೋಷ ಪ್ರದೋಷಗಳು ಕೂಡ ಗುರು ಪ್ರದೋಷಗಳಾಗಿವೆ. ಇದಕ್ಕೂ ಮೊದಲು ಮಾರ್ಚ್ ಇಪ್ಪತ್ತೇಳರಂದು ಗುರು ಪ್ರದೋಷ ಉಪವಾಸವನ್ನು ಸಹ ಆಚರಿಸಲಾಗಿತ್ತು. ಈ ಬಾರಿ ಗುರು ಪ್ರದೋಷವು ಚೈತ್ರ ಮಾಸದ ಶುಕ್ಲ ಪಕ್ಷದ ಮೇಲೆ ಮತ್ತು ಹಿಂದೂ ಹೊಸ ವರ್ಷದಂದು ಕೂಡ ಬರುತ್ತಿದೆ. ಪ್ರಶ್ ಪ್ರದೋಷ ಸಮಯದಲ್ಲಿ ಗುರು ಪ್ರದೋಷ ಪೂಜೆಯನ್ನು ಸಂಜೆ ಮಾಡಲಾಗುತ್ತದೆ. ಈ ಬಾರಿ ಗುರು ಪ್ರದೋಷ ಪೂಜೆಗೆ ಶುಭ ಸಮಯವು ಸಂಜೆ ಆರು ನಲವತ್ನಾಲ್ಕರಿಂದ ರಾತ್ರಿ ಎಂಟು ಐವತ್ತೊಂಬತ್ತರವರೆಗೆ ಇರುತ್ತದೆ. ಈ ಸಮಯದಲ್ಲಿ ಪ್ರದೋಷ ವ್ರತದ ಪೂಜೆಯನ್ನು ಮಾಡುವುದರಿಂದ ಶುಭಕರವಾಗಿರುತ್ತದೆ. ಈ ಬಾರಿ ಪೂಜೆಗೆ ಎರಡು ಗಂಟೆಯ ಸಮಯ ನೀಡಲಾಗುತ್ತಿದೆ.
ಸ್ನೇಹಿತರೆ, ಪ್ರದೋಷದ ಈ ಹೊಸ ವರ್ಷದ ಪ್ರದೋಷದ ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದ.